ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮುಗಿಸಿ ಸಂವಿಧಾನದ ಬಗ್ಗೆ ಬೇಗ ಅಂದ್ರೆ ನಾ ಕೂತ್ಬಿಡ್ತೀನಿ ಆಯ್ತು ನನಗೆ ಹೆಂಗ್ ಮಾಡ್ ಬಂದ್ಕೊಳ್ಳಿ ಯಾಕೆ ಹಿಂಗ್ ಮಾಡಿಸಿಕೊಂಡು ಬಹುಶಃ ಕಟ್ಟ ಹಿಂದೂ ಓದಿಲ್ಲ ಮಾಡ್ತೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಗ್ಗೆ ಬಹಳಷ್ಟು ಚರ್ಚೆ ಆಗಿದೆ ಹಿಂದೆ ವಿಧಾನಸಭಾ ಅಧ್ಯಕ್ಷರು ನಮ್ಮ ವಿಶ್ವೇಶ್ವರ ಹೆಗಡೆ ಅವ್ರಿಂದ ಬಹಳ ಒಳ್ಳೆ ನೀವು ಇನ್ನೊಮ್ಮೆ ಅವಕಾಶ ಕೊಡಿ ಸಂವಿಧಾನ ಬಗ್ಗೆನೂ ಚರ್ಚೆ ಮಾಡೋಣ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸ್ಥಿತಿ ಅನ್ನೋದು ಹಿಂದುಳಿದ ವರ್ಗದ ಸ್ಥಿತಿ ಏನು ಎಲ್ಲ ಚರ್ಚೆ ಮಾಡಬೇಕು ನಾವು ಅದನ್ನು ಅಷ್ಟು ನೋಡಿ ಇವತ್ತು ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನವನ್ನು ಓದಿರಲಿಲ್ಲ ಅಂಬೇಡ್ಕರ್ ಬಗ್ಗೆ ಒಂದು ಏನೋ ಈ ಮೇಲ್ಜಾತಿಯಲ್ಲಿ ಒಂದು ರೀತಿ ಒಂದು ದ್ವೇಷ ತುಂಬುವಂಥ ವಾತಾವರಣ ಈ ದೇಶದಲ್ಲಿ ಎಂದು ವಿಶ್ವೇಶ್ವರ ಹೆಗಡೆ ಅವರು ವಿಧಾನಸಭಾ ಅಧ್ಯಕ್ಷರಿದ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬಗ್ಗೆ ಮಾತಾಡುವಂಥ ಅವಕಾಶ ಕೊಟ್ಟಿದ್ದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂಥ ದೊಡ್ಡ ವ್ಯಕ್ತಿತ್ವ ಇತ್ತು ಎಷ್ಟು ನೇರವಾಗಿ ಅನೇಕ ವಿಚಾರಗಳನ್ನು ಅವರು ವ್ಯಕ್ತಪಡಿಸೋದನ್ನು ನೋಡಿದ್ಮೇಲೆ ಇವತ್ತು ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನ್ಯಾಯ ಆಗಿದ್ದೇನೆ ಇದನ್ನು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೇನೆ ಎಲ್ಲಿ ತೊಗೊಂಡ್ರು ನಾನು ಬಾಬಾ ಸಾಹೇಬ್ರನ್ನ ಅವರ ವಿಚಾರಗಳನ್ನು ಹೇಳುವಂಥ ಒಂದು ಶಕ್ತಿ ಸಿಕ್ಕಿದೆ ಒಂದು ಸಂದರ್ಭದಲ್ಲಿ ಬಾಬಾ ಸಾಹೇಬ್ರು ಹೇಳಿದಂಥದ್ದನ್ನೇ ಅವರ ಆತ್ಮತ್ಕತೆಯಲ್ಲಿ ಹೇಳ್ತಾರೆ ನಾನೊಬ್ಬ ಸಾಮಾನ್ಯ ಮಾನವನೇ ತಪ್ಪುಗಳು ನನ್ನಿಂದಲೂ ಆಗಬಲ್ಲವು ಪಕ್ಷಪಾತವೂ ಆಗಿರಬಹುದು ಅದಕ್ಕಾಗಿ ಕ್ಷಮೆ ಬಿಡುವೆ ಕಾಂಗ್ರೆಸ್ಸಿಗರು ನನ್ನನ್ನು ದೇಶದ್ರೋಹಿ ಎಂದಿದ್ದಾರೆ ಆ ಬಗ್ಗೆ ನಾನು ಸ್ವಲ್ಪವೂ ಚಿಂತಿಸುವುದಿಲ್ಲ ನನ್ನ ಬಂಧುಗಳನ್ನು ಅವರ ಗುಲಾಮತನದಿಂದ ಬಿಡುಗಡೆಗೊಳಿಸುವ ಉಚ್ಚ ದೇಹವನ್ನು ಮಹಾತ್ಮ ಎನಿಸಿಕೊಳ್ಳುವ ವ್ಯಕ್ತಿ ಪ್ರಾಣ ಪಣವಾಗಿರಿಸಿ ವಿರೋಧಿಸುವುದು ಜಗತ್ತಿನ ದೃಷ್ಟಿಯಲ್ಲಿ ಒಂದು ಚಮತ್ಕಾರವೇ ಸರಿ ನಾನು ರಾಷ್ಟ್ರದ ಸೇವೆಯನ್ನು ಹೊಣೆಗಾರಿಕೆಯಿಂದ ನಡೆಸಿದ್ದೇನೆ ಎಂಬುದನ್ನು ಹಿಂದೂಗಳು ಇವತ್ತು ನಾವೇನು ಹಿಂದೂಗಳಿದಿವಲ್ರಿ ಇವತ್ತು ನಾ ಬಾ ಬಾವಿ ಹಿಂದೂಗಳು ಅಂಬೇಡ್ಕರ್ ಅವಾಗ ಹೇಳ ಒಂದಿಲ್ಲ ಒಂದು ದಿವಸ ನಾನು ರಾಷ್ಟ್ರ ಸೇವೆಯನ್ನು ಹೊಣೆಗಾರಿಕೆಯಿಂದ ನಡೆಸಿದ್ದೇನೆ ಎಂಬುದನ್ನು ಹಿಂದೂಗಳ ಬಾವಿ ಪೀಳಿಗೆಯೇ ನಿರ್ಣಯಿಸಲಿದೆ ಅನ್ನುವಂಥ ಮಾತನ್ನು ಬಾಬಾ ಸಾಹೇಬ್ ಅವರು ಒಂದು ಕಾಲು ಹಿಂಗೆ ಬರ್ತದೆ ಬಾಬಾ ಸಾಹೇಬ್ ಅಂಬೇಡ್ಕರವರು ಈ ದೇಶದ ಸಲುವಾಗಿ ಎಲ್ಲ ಸಮುದಾಯದ ವರ್ಗದ ಸಲುವಾಗಿ ಹೋರಾಟ ಮಾಡಿದ್ರು ಅನ್ನೋಂಥದ್ದು ಇವತ್ತು ನಾವಲ್ಲ ನಾವೊಬ್ಬ ಹಿಂದುವಾಗಿನೇ ಒಪ್ಪೋ ರೀತಿಯಲ್ಲಿ ಒತ್ತು ಒಂದು ಒಳ್ಳೆಯ ಸಂವಿಧಾನ ಕೊಟ್ಟಿದ್ದಾರೆ ನಾವು ಸಂವಿಧಾನ ಬದಲಾವಣೆ ಮಾಡ್ತಾರೆ ಸಂವಿಧಾನ ಬಂದ ಕೆಲವೊಂದು ಅಯೋಧ್ಯರು ಸತ್ಯ ನೋಡಿರೋದಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವನವನ್ನು ನೋಡಿಲ್ಲ ಸತ್ಯ ನೋಡಿಲ್ಲ ಆದರೆ ಇವತ್ತು ಏನೋ ಇವಾಗ ಹಗರಣೆ ಆಗಿದೆ ಇವತ್ತು ಹೇಳಿದ್ರೆ ನಮ್ಮ ನರೇಂದ್ರ ಸ್ವಾಮಿ ಸ್ವಾಮಿಯವರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಅಂಗಮಕ್ಕೆ ನಮ್ದು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು ಮಹಾತ್ಮ ಗಾಂಧಿಯವರು ಹರಿಜನ ಅಂದಾಗ ತೀವ್ರ ವಿರೋಧ ಮಾಡಿದ್ರು ಬಾಬಾ ಸಾಹೇಬ್ ಅವರು ಎಂದು ಮಹಾತ್ಮ ಅತ್ಸಾರ ಅನ್ನೋ ಅಂಥದ್ದು ಶಬ್ದವನ್ನು ಅವತ್ತು ಉಪಯೋಗ ಮಾಡ್ತೀವಿ ಅಧ್ಯಕ್ಷರೇ ಇವತ್ತು ಒಂದು ನಿಗಮದ ಬಗ್ಗೆ ನಾವು ಚರ್ಚೆ ಮಾಡೋದು ಬೇಡ ಇವತ್ತು ನೂರ ಎಂಬತ್ತೇಳು ಕೋಟಿ ಅದು ಸಿದ್ದರಾಮಯ್ಯ ಅಂಥವ್ರು ಇದೇ ರಾಜ್ಯದಲ್ಲಿ ಅಲ್ಪಸಂಖ್ಯಾತರು ಹಿಂದುಳಿದ ದಲಿತರ ಒಂದು ಧ್ವನಿಯಾಗಿ ಕೆಲಸ ಮಾಡ್ತೀನಿ ಅನ್ನೋ ಒಂದು ಭರವಸೆ ಇತ್ತು ಆದರೆ ಹೋದ ಐದು ವರ್ಷ ಬಹುಶಃ ಐದು ವರ್ಷ ನಮ್ಮ ಎಸ್ ಎಂ ಅವ್ರ ನಂತರ ಪೂರ್ಣ ಪ್ರಮಾಣದ ಒಬ್ಬ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡುವಂಥ ಕಾಲದಲ್ಲಿ ಇಂಥ ಯಾವ ಆರೋಪಗಳು ಬಂದಿರಲಿಲ್ಲ ಯಾವುದೇ ವ್ಯಕ್ತಿ ಯಾವನೇ ಮುಖ್ಯಮಂತ್ರಿ ಅದು ಸ್ವಲ್ಪ ಸ್ವಜಾತಿ ಪ್ರೀತಿ ಇದ್ದೇ ಇರ್ತದೆ ಅವ್ನು ಹೇಳಿದ್ರು ಜಯ ಪಟೇಲ್ರು ಜಯ್ ಪಟೇಲ್ರು ಇದೆ ಮಲ್ಲಿಕಾರ್ಜುನ ಖರ್ಗೆ ಅವರು ಟೀಕೆ ಮಾಡೋದು ಇದೇ ಸದನದಲ್ಲಿ ಇದ್ದೆ ನಾನು ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತರಲ್ಲಿ ಜೆ ಇಲ್ಲೇ ಖರ್ಗೆ ಅವರು ಜಯ ಹೆಚ್ ಪಟೇಲ್ ಹೇಳಿದ್ರು ನಿನ್ನ ನಿಮ್ಮ ಮುಖ್ಯಮಂತ್ರಿ ಸಚಿವಾಲಯದಲ್ಲಿ ಎಲ್ಲರೂ ಲಿಂಗಾಯತರಿದ್ದಾರೆ ನಿಮ್ಮ ಸಪು ಸಚಿವ ಸಂಪುಟದಲ್ಲಿ ಹೆಚ್ಚು ಲಿಂಗಾಯತರಿದ್ದಾರೆ ಅಂದಾಗ ಜೆ ಎಚ್ ಪಟೇಲ್ ಒಂದು ಮಾತು ಹೇಳ್ತಾರೆ ಲಿಸ್ಟ್ ಕೊಡ್ತಾರೆ ಅದರಲ್ಲಿ ದಲಿತರು ಹಿಂದುಳಿದವರು ಬಂಜಾರ ಸಮಾಜದವರು ಮುಸ್ಲಿಮು ಪಟ್ಟಿ ಕೊಟ್ಟ ಮೇಲೆ ಒಂದು ಮಾತು ಹೇಳ್ತಾರೆ ಇನ್ನೊಂದು ಹೌದಪ್ಪ ಲಿಂಗಾಯತನ ಹೆಚ್ಚು ಮುಖ್ಯ ಮಂತ್ರಿ ಅಂತ ಹೇಳ್ತಿರಲ್ಲ ಲಿಂಗಾಯತನ ಕರ್ನಾಟಕದಾಗ ಮಾಡ್ಲಾರ್ದೇನು ಉತ್ತರ ಪ್ರದೇಶ ಕಾಶ್ಮೀರನಾಗ ಮಾಡಬೇಕು ಬರ್ತದ ಆ ಮಾತು ಇವತ್ತು ಯಾವುದೇ ಆಗಲಿ ಸಿದ್ದರಾಮಯ್ಯನವರು ಐದು ವರ್ಷದ ಬಗ್ಗೆ ಯಾರ್ದು ತಕ್ಕಾರಲ್ಲ ಅವರು ಹೋರಾಟ ಮಾಡ್ಯಾರ ಸಂಘರ್ಷ ಮಾಡ್ಯಾರ ಮೊನ್ನೆ ನೂರ ಮೂವತ್ತಾರು ಸೀಟ್ ಬರಬೇಕಾದ್ರೆ ಅವರು ದೊಡ್ಡ ಕೊಡುಗೆ ಇದೆ ಇದರಲ್ಲಿ ನಾವು ಎರಡು ಮಾತು ಹೇಳೋದಿಲ್ಲ ನಾವು ತಪ್ಪು ಮಾಡಿದ್ದೀವಿ ನಾವು ಏನೇನು ಅನ್ಯಾಯ ಮಾಡಿದ್ವಿ ನಾವೇನು ತಪ್ಪು ಮಾಡಿದ್ವಿ ನಮ್ದು ಪಕ್ಷ ಎಲ್ಲಿಯೂ ಇದು ಆಯಿತು ನಮಗೆ ಜನ ಶಿಕ್ಷೆ ಕೊಟ್ಟಾರೆ ನಿಮ್ಗೆ ನೂರ ಮೂವತ್ತಾರು ಸೀಟ್ ಕೊಟ್ಟಾರಲ್ಲ ಇನ್ನೂರಿಗೆ ಯಾಕೆ ತನಿಖೆ ಮಾಡ್ತಾ ಇಲ್ಲ ಎಲ್ಲ ಹೇಳ್ತೀರಿ ಬಂಜಾರ ಇದು ಏನು ಭೋಗಿ ಸಮಾಜದ್ದು ನಿಗಮ ಯಾವುದ್ರಿ ಆದಿಜಾಂಬವ ಅಲ್ಲಿಂದ ಎಲ್ಲ ಹಗರಣಗಳನ್ನು ತನಿಖೆ ಮಾಡಿ ನೀವು ಬರೇ ಒಬ್ಬ ಮುಖ್ಯಮಂತ್ರಿ ನೀವು ಈ ರಾಜ್ಯದ ಅತ್ಯಂತ ಹಿರಿಯ ನಾಯಕರು ನೀವು ನೀನು ಎರಡೂವರೆ ಸಾವಿರ ಕೋಟಿ ರೂಪಾಯಿ ಮಾತಾಡಿದೀಲ್ಲಪ್ಪ ಅನ್ನೋದು ಅವನೋ ವೀರಯ್ಯನ ಒಳಗೆ ಹಾಕಿದ ಅದಕ್ಕೆ ನಿಮ್ದೇನು ತಳು ಇದು ನಿಮ್ಗೆ ಅವರು ತರುವಂಥದ್ದಲ್ಲ ನಾನು ನಿಮಗೆ ಅಭಿನಂದನೆಗೆ ಸಲ್ಲಿಸೋದಿಲ್ಲ ಅವ್ರನ್ನ ರಾಜೀನಾಮೆ ತೊಗೊಂಡ್ರಿ ನೀವು ಇಲ್ಲಿ ದೊಡ್ಡ ತಪ್ಪು ಮಾಡಿದ್ರಿ ನಿಜವಾಗಿಯೂ ನಿಮಗೆ ಇದ್ರೆ ಅವತ್ತೇ ಆ ಮಂತ್ರಿನ ಆ ಏನು ಆ ನಿಗಮದ ಅಧ್ಯಕ್ಷರು ವಜಾ ಮಾಡಿದ್ರೆ ನಾ ಇವತ್ತು ನಿಮ್ಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೆ ಅಧ್ಯಕ್ಷರೇ ಆದರೆ ನೀವೇನು ಎಷ್ಟು ಪ್ರೆಷರ್ನಾಗ ಇದ್ದೀರಿ ನಿಮ್ಮ ಫೈನಾನ್ಸ್ ಸೆಕ್ರೆಟ್ರೂ ನನಗನ್ನಿಸ್ತದೆ ನಿಮ್ಮ ಮಾತು ನಿಮಗೂ ಗೊತ್ತಾಯ್ತೋ ಇಲ್ಲೋ ಯಾರು ಯಾರು ಅವ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಗೊತ್ತಿಲ್ಲ ಇಲೆಕ್ಷನ್ ಇದೆ ಇಲೆಕ್ಷನ್ ಟೈಮ್ನಾಗ ಎಷ್ಟು ಐವತ್ತು ಕೋಟಿ ರೂಪಾಯಿ ಇಪ್ಪತ್ತೊಂದು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಿಗಮಕ್ಕೆ ಟ್ರಾನ್ಸ್ಫರ್ ಆಗ್ತದೆ ಅಂದರೆ ನಿಮ್ಮ ನಿಮ್ಮ ಅನುಮತಿ ಆದೇಶ ಮೇಲೆ ಅಗೆದು ಅಥವಾ ನಿಮಗೆ ಗೊತ್ತಲ್ಲಾರದನೇ ಆಗ್ಯದು ಇವತ್ತೀ ಏನು ಏನಿದೆಯಲ್ಲ ಅಧ್ಯಕ್ಷರೇ ನಾನು ಕಮಿಟಿಯಲ್ಲಿ ನೋಡ್ತೀನಿ ಭ್ರಷ್ಟರನ್ನು ರಕ್ಷಣೆ ಮಾಡುವಂಥದ್ದು ಕೆಲವೊಂದು ಫೈನಾನ್ಸ್ಗಳಲ್ಲಿ ಅಧಿಕಾರಿಗಳಿದ್ದಾರೆ ನಾನು ನಾನೇ ಮೊನ್ನೆ ಪಬ್ಲಿಕ್ ಅಕೌಂಟ್ ಕಂಪ್ನಿ ಇದು ಯಾವುದು ನಮ್ಮ ಪಂಪ್ ಪಬ್ಲಿಕ್ ಅಂಡರ್ಟೇಕಿಂಗ್ ಕಂಪ್ನಿ ಕೇಳಿದೆ ಕೇಳಿದೆ ಫೈನಾನ್ಸ್ವರೊಬ್ಬರು ಪ್ರತಿನಿಧಿ ಇದ್ರು ಏನು ರೀ ನೀವು ಅವ್ರ ಸಮರ್ಥನೆ ಮಾಡ್ಕೊಳಕ್ಕೆ ಬಂದಿರ ಒಬ್ಬ ಭ್ರಷ್ಟ ಅಧಿಕಾರಿನ ಅದನ್ನು ಈ ರೀತಿ ಫೈನಾನ್ಸು ಶಿಸ್ತು ಅನ್ನೋ ಉಳಿದಿಲ್ಲ ಇಂಥ ಹಗರಣ ಆದ್ರೆ ಏನು ಮಾಡ್ತಾ ಇತ್ತು ಫೈನಾನ್ಸ್ ಇಲಾಖೆ ಅತಿಗೆ ಅವರು ಏನು ಮಾಡ್ತಾ ಇದ್ರು ಅದೇ ರೀತಿ ನಮ್ಮ ಪರ್ ಪರಿಶಿಷ್ಟ ಪಂಗಡಿ ಇಲಾಖೆ ಅಪರ್ ಮುಖ್ಯ ಕಾರ್ಯದರ್ಶಿಗಳು ಮಂಜುನಾಥ್ ಪ್ರಸಾದ್ ಅವರು ಏನು ಮಾಡ್ತಾಯಿದ್ರು ಎಲ್ಲ ನೀವೇ ದೀರಿ ಎಲ್ಲರಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಿ ಯಾವ ನಿಗಮದಾಗ ಅದಾರ ಅದು ಎಮ್ ಡಿಗಳು ಅದೇ ಜಾತಿಯವ್ರು ಅದಾರ ಯಾಕೆ ಆ ಜಾತಿಯವರು ಮಾಡ್ತಾರೆ ಆ ಸಮಾಜದ ಕಟ್ಟ ಕಡೆಯ ಕಷ್ಟಗಳನ್ನು ನೋಡಿ ಒಬ್ಬ ಐ ಎಸ್ ಆಗಿರ್ತಾನೆ ಒಬ್ಬ ಕೆ ಎ ಎಸ್ ಆಗಿರ್ತಾನೆ ಆ ಸಮಾಜದ ನೋವುಗಳು ಗುರುತಿರ್ತಾವ ತಳ್ಳಿ ಅದೇ ಸಮಾಜದಲ್ಲಿ ಎಮ್ ಡಿ ಮಾಡ್ತಾರೆ ನೀವೇ ಕೂತು ಕಳ್ತನ ಮಾಡಿದ್ರೆ ನಾನು ನಮ್ಮ ಸುದೈವ ಅವು ಏನಾರ ಮುಖ್ಯಮಂತ್ರಿ ಲಿಂಗಾಯತನ ಇದ್ದಂದ್ರೆ ಒಕ್ಕಲಿಗಾರ್ರೆ ನೀವೆಲ್ಲ ಕೂಡಿ ಮಾನ್ ಹರಾಜಾಗಿ ಲಿಂಗಾಯತರು ದಲಿತವಿರೋದು ಈ ಲಿಂಗಾಯತರು ಅವ್ರಿಗೂ ವಿರೋಧಿ ಕುಣಿತು ಕುಡಿದು ಕುಪ್ಪಳಿಸ್ತಿದ್ರು ಎಂದೂ ಸಂವಿಧಾನ ಬಗ್ಗೆ ಒಂದು ಎರಡು ಮೂರು ಮಂದಿ ಇದ್ದೇ ಇರ್ತಾರೆ ಸಮಾಜದಲ್ಲಿ ಅದನ್ನೇ ತೊಗೊಂಡು ಬುಕ್ಕ ಇಟ್ಕೊಂಡು ಎಡಾಡ್ತಿದ್ರು ಇಡೀ ದೇಶ ತುಂಬ ಸಂವಿಧಾನದಾಗ ಎಷ್ಟು ಪೇಜ್ ಅದಾವೆ ಗೊತ್ತಿಲ್ಲ ಎಷ್ಟು ಅನುಚ್ಛೇದ ಅದಾವ ನಾವು ಗೊತ್ತಿಲ್ಲ ಎಟ್ಟು ಅಮೆಂಡ್ಮೆಂಟ್ ಆಗ ಅವನು ಮೂರು ಸಲ ನೀವೇ ಅಮೆಂಡ್ಮೆಂಟ್ ಅಲ್ರಿ ಈಗ ಸಂವಿಧಾನ ಸಂವಿಧಾನ ಬಗ್ಗೆ ನಾವು ನಮ್ಮ ಕಾಲದಲ್ಲಿ ಏನಾಯಿತು ಅನ್ನೋಂಥಕ್ಕಿಂತ ನಾನು ಇಷ್ಟೇ ಹೇಳ್ತೀನಿ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೊತೀನಿ ನಿಮ್ಮದೇ ಆದಂಥ ಒಂದು ಗೌರವ ಇದೆ ನೀವು ಗಟ್ಟಿಯಾಗಿ ನೋಡಿರಿ ಒಮ್ಮೆ ಅಧಿಕಾರ ಹೋಗುವುದೇ ಅದು ಇತಿಹಾಸದಲ್ಲಿ ಉಳಿಯಂತ ಕೆಲಸ ಮಾಡಿ ಅನೇಕ ಸಂದರ್ಭಗಳಲ್ಲಿ ಅಧ್ಯಕ್ಷರ ಬಗ್ಗೆ ಮಾತಾಡ್ತೀವಿ ಅಲ್ಲಿ ಲೋಕಸಭೆಯಲ್ಲಿ ಪಾರ್ಲಿಮೆಂಟ್ನಲ್ಲಿ ಸ್ಪೀಕರ್ ಬಗ್ಗೆ ಮಾತಾಡ್ತೀವಿ ಪ್ರಧಾನಮಂತ್ರಿಗಳ ರಾಜೀನಾಮೆ ಕೊಟ್ಟ ವಿಚಾರದಲ್ಲಿ ಮಾತಾಡ್ತೀವಿ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಒಂದೇ ಹೋಟ್ ಕಡಿಮೆ ಇದ್ದಿತ್ತು ಬರೀ ಒಂದು ಹೋಟ್ ಅಂಬರೀಷ್ ಅಂತಂದು ಹಾಕ್ಸಿದ್ರೆ ಸರ್ಕಾರ ಉಳಿತಿತ್ತು ಆದರೆ ವಾಜಪೇಯಿ ಹೇಳಿದ್ರು ನನಗೆ ಬೇಕಾಗಿಲ್ಲ ಅಂತ ಅಧಿಕಾರ ಇವತ್ತು ಮುಖ್ಯಮಂತ್ರಿ ನಿಮ್ಮದೇ ಆದ ಗೌರವ ಇದೆ ನಾನು ವಿರೋಧ ಪಕ್ಷನಾಗಿರ್ಬೋದು ನೀವು ಅಹಿಂದ ಕಾರ್ಯಕ್ರಮ ಹುಬ್ಬಳ್ಳಿಯಲ್ಲಿ ಮಾಡಿದಾಗ ನಾನು ಬಸವರಾಜ ಅವರು ರಘುನಾಥ್ ಮಲ್ಕಾಪುರ ಎಲ್ಲ ನಿಮ್ಮ ಬೆಂಬಲ ಕೊಟ್ಟಿದ್ದೀವಿ ಲಿಂಗಾಯತ್ರೆ ಇದ್ರೂ ನಿಮ್ಮ ಬಗ್ಗೆ ಇರುವಂಥದ್ದು ಇದೆ ಅಧ್ಯಕ್ಷರೇ ಸಿದ್ದರಾಮಯ್ಯನವ್ರಿಗೆ ಯಾವ ರೀತಿ ಇಳಿಸ್ಬೇಕು ಅನ್ನೋಂಥ ತಂತ್ರ ಅಲ್ಲಿ ನಡೀಲಿಕ್ಕೆ ಇಲ್ಲೆಲ್ಲ ಇಲ್ಲಲ್ಲ ಈ ಈ ಅಲ್ಲ ಅಲ್ಲಿ ಚರ್ಚೆ ಇದೇ ಚರ್ಚೆ ಮೂಡಾದ ನಮಗೂ ಗೊತ್ತಿರಲಿಲ್ಲ ತಗದವ್ರ ನೀವು ಹೇಳ್ತೀರಿ ಒಬ್ಬ ಉಪಮುಖ್ಯಮಂತ್ರಿಗಳಾಗಿ ಕ್ಲೀನ್ ಚಿಟ್ ಕೊಡ್ತಾರೆ ಹೌದು ಶಾಸಕ ಮಂತ್ರಿ ತಪ್ಪ ಮಾಡಿ ಲಾನ್ ರೆಕಾರ್ಡ್ ನಿಮ್ದು ರೆಕಾರ್ಡ್ ಬರ್ತೈತೆ ಇದೊಂದು ಸ್ವಲ್ಪ ದಿವಸ ಗೊತ್ತೈತೆ ನಿಮ್ಮ ರೆಕಾರ್ಡ್ ಈ ರೀತಿ ನೀವು ಯಾಕೆ ನೀವು ರಕ್ಷಣೆ ಮಾಡಾಕೈತಿ ಗೊತ್ತೈತ ನಾಗೇಂದ್ರ ಏನಾರ ಬಾಯಿ ಬಿಟ್ಟರೆ ದಿಲ್ಲಿಯ ಒಳಗಿನವ್ರ ಸಹಿತ ಜೈಲಿಗೆ ಹೋಗ್ಬೇಕಾಗ್ತದ ಬೈರಿಂದ ನೀವು ಅವ್ರು ನಾಗೇಂದ್ರನ ಬಾಯಿ ಅಂತ ಕೆಲಸ ಮಾಡ್ತಾ ಇದ್ದೀರಿ ಅದಕ್ಕೆ ಈಡಾಗಬಾರ್ದು ಸಿದ್ದರಾಮಯ್ಯನವರು ಇರ್ರಿ ಸ್ಟ್ರಾಂಗ್ ಮೊದಲು ಹೆಂಗಿದ್ರಲ್ಲ ಹಂಗೆ ಇರಬೇಕು ಹೌದಾ ಹುಲಿಯೇ ಹತ್ತಿದ್ರು ಈಗ ಈಗ ಯಾಕೆ ಹಿಂಗಾದ್ರಿ

ನನ್ನ ಅವಧಿಯಲ್ಲಿ ಇಂಥ ದೊಡ್ಡ ನ್ಯಾಯ ಆಯ್ತಲ್ಲ ಉತ್ತರ ಕೊಡ್ತಾರೆ ನನ್ನ ಅವಧಿಯಲ್ಲಿ ಪರಿಶಿಷ್ಟ ಪಂಗಡದ ಹಣ ದುರುಪಯೋಗ ಆಯ್ತಲ್ಲ ನನ್ನ ಅವಧಿಯಲ್ಲಿ ನನ್ನ ಅವಧಿಯಲ್ಲಿ ಒಬ್ಬ ದಲಿತ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊತಾನೆ ಎಲ್ಲಿ ಅಕೌಂಟು ಗೊತ್ತಿಲ್ಲ ವಸಂತ ನಗರದ ಅಕೌಂಟ್ ತೆಗೆದು ರೋಡಿಗೆ ಬರ್ತದೆ ಇದು ನಮ್ಮ ನರೇಂದ್ರ ಸ್ವಾಮಿಯವ್ರು ಹೇಳದಂಗೆ ಒಂದೇ ನಿಗಮ ಇಲ್ಲ ಅಧ್ಯಕ್ಷರೇ ಎಲ್ಲ ನಿಗಮಗಳನ್ನ ನೀವು ರಿವ್ಯೂ ಮಾಡ್ರಿ ನಿಮ್ಮ ಫೈನಾನ್ಸ್ ಎಲ್ಲರೂ ನೋಡ್ರಿ ನಿಮ್ಮಲ್ಲಿ ಕೆಲವೊಂದು ಮಂತ್ರಿಗಳು ತಮ್ಮ ಬ್ಯಾಂಕ್ಗಳಿಗೆ ರೊಕ್ಕ ಹೊಯ್ದು ಇಟ್ಕೊಂಡು ಬಿಟ್ಟಾರೆ ಸಕ್ರಿ ಮಂತ್ರಿ

ಯಾವ್ದೇ ಟೆಪ್ ಅಧ್ಯಕ್ಷರೇ ಈಗ ಏನ್ ವಿರೋಧ ಅಧ್ಯಕ್ಷರೇ ಹೇಳದ್ರಲ್ಲ ಐನ್ ಆರ್ಡರ್ ಪಾಯಿಂಟ್ ಆಫ್ ಆರ್ಡರ್ಟ್ ಆಫ್ ಆರ್ಡ್ರಿ ನಿಮಿಷ ಈ ಪಾಯಿಂಟ್

ನಡೆಗೌಡ ಬರ್ರಿ ಮತ್ತೆ ಆಯ್ತು ರಾಯ ರೆಡಿಯಾರ್ ತಾವು ಕೂತ್ಕೊಳ್ಳಿ ರಾಯ ರೆಡ್ಡಿ ಅವ್ರ ನೀವು ಕೂತ್ಕೊಳ್ಳಿ ರಾಯ ರೆಡ್ಡಿ ಅವ್ರೆ ರಾಯ ರೆಡ್ಡಿ ನೀವು ಕೂತ್ಕೊಳ್ಳಿ ಅವ್ರ ಕೂತ್ಕೊಳ್ಳಿ ಫಸ್ಟ್ ನೀವು ಕೂತ್ಕೊಳ್ಳಿ ನೀವು ಕೂತ್ಕೊಳ್ಳಿ ನಿಮ್ಮ ಮಿತ್ರ ಹೇಳ್ತಾರೆ ಒಂದ್ ಸೆಕೆಂಡ್ ಯಾವಾಗಲೂ ಒಮ್ಮೆ ಎದ್ದು ಮಾತಾಡ್ತಾರೆ ನೋಡ ಅಧ್ಯಕ್ಷರೇ ಯಾವುದೇ ಅವರು ಪಕ್ಷವನ್ನ ಸೆಕೆಂಡ್ ಯಾವ ಇದನ್ನ ಅಪೇಕ್ಷೆ ಮಾಡಿರಲಿಲ್ಲ ಯಾವ ನಿಗಮ ಸಚಿವನ ಬಗ್ಗೆ ವರ್ಗಾವಣೆ ಹಂಗಾಗಿದೆ ದಾಖನಿ ಅವನ ಹೆಸರಿಲಿ ಮೆನ್ಶನ್ ಮಾಡಿ ಅಪಾದನೆ ಮಾಡ್ತಕ್ಕಂಥ ನಿಯಮಗಳಲ್ಲಿ ಉಲ್ಲೇಖ ಪ ಯಾವ ಬಡ್ಡಿ ಹೆಚ್ಚು ಕೊಡ್ತಾರೆ ಅಲ್ಲಿ ಅವಾಗ ಟೆಂಡರ್ ಕರಿಬೇಕೆಲ್ಲ ನ್ಯಾಸ ರಾಷ್ಟ್ರೀಕೃತ ಬ್ಯಾಂಕ್ ನಲ್ಲಿರುವಂತ ಡಿಪಾಸಿಟ್ ತಮ್ಮ ತಮ್ಮ ಬ್ಯಾಂಕ್ ನಲ್ಲಿ ಇಟ್ಕೊಂಡು ಈ ರೀತಿ ಮುಖ್ಯಮಂತ್ರಿಗಳೇ ವ್ಯವಸ್ಥಿತವಾಗಿ ನಿಮ್ಮನ್ನು ಮುಗಿಸ್ಲಾಕ ತಯಾರಾಗಿದೆ ಲೋಕಸಭೆಯ ನಂತರ ನಿಮ್ಮನ್ನ ಮನಿ ಕಳಿಸಬೇಕು ರೆಡಿ ಮಾಡ್ಕೊಂಡು ಕೂತಾರೆ ಆದ್ರೆ ನೀವು ಮಾತ್ರ ಹಿಂಗೆ ಸ್ಟ್ರಾಂಗ್ ಆಗ್ಬೇಕು ಎಲ್ಲ ನೀನು ಕರ್ಗಿ ಹಾಕಿರಿ ನಿಮ್ಗೆ ಎಸ್ ಐ ಟಿ ಮ್ಯಾಗ ವಿಶ್ವಾಸ ಐತಲ್ಲ ಎಲ್ಲ ಹಾಕ್ರಿ ಬೋಯಿ ನಿಗಮನೂ ಹಾಕಿರಿ ಏ ಎಲ್ಲ ಗೊತ್ತೈತೆ ರೀ ಕೋ ಆಪ್ರೇಟಿವ್ ಯಾರಾರು ಕೋಪ್ಟೀವ್ ಎಟ್ ಎಟ್ ಮಹಾನ್ ಮಾ ಈಗ ರಾಜಣ್ಣವ್ರದ್ ಎಬ್ಸ್ಕೊಂಡು ಕೂತಾರಲ್ಲ ಯಾರು ಕೋಪುರ ನಿಮ್ಮವ್ರೆ ಆಪ್ರೇಷನ್ ರಾಜಣ್ಣವ್ರ ಎಬ್ರುಸ್ಕೊಂಡು ಕೂತಾರೆ ನಿಮ್ಮವ್ರೇಗೆ ರಾಯ ರೆಡ್ಲಿ ಸಾಹೇಬ್ರೆ ನಾನು ಹೇಳ್ತಾ ಇರೋದು ಇದು ಕೋಪ್ರೇಷನ್ ಕೋಪ್ರೇಷನ್ ನಾನು ಈ ಸಂದರ್ಭದಲ್ಲಿ ಇಟ್ಟು ಹೇಳಕ್ ಬಯಸ್ತಾ ಇದ್ದೀನಿ ಓಕೆ ನಾವೆಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಕ್ಕಡಿತ ಅವ್ರ ಜೀವನ ಹೆಂಗೆ ಮಾಡ್ತಾರೆ ನೋಡ್ತಾ ಇದ್ದೀನಿ ಓಕೆ ಅವರ ಓಣಿಗೆ ಹೋದಾಗ ಅವ್ರ ಕಾಲನಿಗೆ ಹೋದಾಗ ನಮಗೆಲ್ಲ ಕಣ್ಣೀರು ಬರ್ತದೆ ನಾನು ಹೋದ ಅವಧಿಯಲ್ಲಿ ಇವತ್ತು ಸರ್ಕಾರ ಏನೋ ಸಿಎಂ ಏನೋ ಒಂದು ಒಂದು ಲಕ್ಷ ಹಟ್ಟಕ್ಕೆ ಇದು ಮನೆಗಳು ಇದು ಮಾಡ್ಬೇಕು ಅಂತ ಇನ್ನೇ ನಿರ್ಣಯ ತೊಗೊಂಡ್ರೆ ನಾ ಕೇಳಿದೆ ಭಾಳ ಒಳ್ಳೆಯ ನಿರ್ಣಯ ಇವತ್ತು ಅಯ್ಯೋ ಒಂದು ಲಕ್ಷ ತುಂಬಲಿಕ್ಕೆ ಅವ್ರಿಗೆ ಸಾಧ್ಯ ಇಲ್ಲ ಒಂದು ನೂರು ಜನರಿಗೆ ನಾ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಇವತ್ತು ಎಸ್ ಸಿ ಎಸ್ ಟಿ ಜನಾಂಗದವ್ರಿಗೆ ಹಿಂದುಳಿದವ್ರಿಗೆ ಪ್ರಧಾನಮಂತ್ರಿ ಆವಾಜ್ ಯೋಜನೆಯಲ್ಲಿ ಮನೆ ಕೊಡಿಸೋಂಥ ಕೆಲಸ ಮಾಡಿ ಎಷ್ಟು ಹಣ ಬೇಕು ರೀ ಒಬ್ಬ ರಾಜಕಾರಣಿಗೆ ಎಟ್ಟರೆ ಲೂಟಿ ಮಾಡೋರದೇರಿ ಸಾಕಾಗೋದಿಲ್ಲ ಎಟ್ಟ ಹಗರಣಗಳು ಅದು ಐದು ಸಾವಿರ ಹಗರಣ ಇದು ಅದೇ ರೀ ಒಂದೂರ ಎಂಬತ್ತೇಳು ಏನು ಮಾಡಬೇಕು ಕರೆಕ್ಟ್ ಏನು ಮಾಡಬೇಕು ಒಂದೂರ ಎಂಬತ್ತೇಳು ಕೋಟಿ ಒಳಗೆ ಪರಿಶಿಷ್ಟ ಪಂಗಡದ ಬಡವರಿಗೆ ಹಂಚಿದ್ರೆ ಎಷ್ಟೋ ಹದಿನೆಂಟು ಸಾವಿರ ಕುಟುಂಬಗಳಿಗೆ ಒಂದು ಲಕ್ಷ ರೂಪಾಯಿ ಕೊಡಕ್ಕಾಗ್ತಿತ್ತು ಓಕೆ ಅವರ ಜೀವನ ನೀಡಲಿಕ್ಕಾಗ್ತಿತ್ತು ನೀವು ಹೋಗಿ ಏನಿದು ತಿತ್ತಿರಲ್ಲ ಆ ಜನಾಂಗದ ರೊಕ್ಕ ತಿತ್ತೀರಿ ನಿಮಗೆ ನಿಮ್ಮ ಮಕ್ಕಳಿಗೆ ಹೆಂಗೆ ಒಳ್ಳೆಯದಾಗ್ತದೆ ನೀವು ಅವನು ಆತ್ಮಾವಲೋಕನ ಮಾಡ್ಕೊಡಿ ರಾಜಕಾರಣಿಗಳು ಎಷ್ಟೋ ರಾಜಕಾರಣಿಗಳ ಮಕ್ಕಳು ಎಲ್ಲಿ ಹಾದಿ ಬಿಟ್ಟಾರೆ ಎಷ್ಟು ದುಶ್ಚಟಕ್ಕೊಳಗಾಗ್ಯಾರೆ ಎಷ್ಟು ಅಪಘಾತದಾಗ ಸತ್ತಾರೆ ಇದನ್ನೆಲ್ಲನೂ ನಮ್ಮ ಆತ್ಮ ಸಾಕ್ಷಿನೇ ಬೇಕು ಬಡವ್ರ ರೊಕ್ಕ ತಿಂದರೆ ದಲಿತ ರೊಕ್ಕ ತಿಂದರೆ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಸ್ ಸಿ ಎಸ್ ಟಿ ಜನಾಂಗದ ಅಭಿವೃದ್ಧಿ ಆಗಲಿ ನಮ್ಮ ಜನಾಂಗದವ್ರು ರಾಜಕೀಯ ಪ್ರಾತಿನಿಧ್ಯ ಸಿಗಲಿ ಸಾಮಾಜಿಕ ವ್ಯವಸ್ಥೆಯಲ್ಲಿ ಬರಲಿ ಅಂತರ್ಜಾತಿ ವಿವಾದ ಮೂಲಕ ಸಂಪೂರ್ಣ ಭಾರತದಲ್ಲಿ ಜಾತಿ ವ್ಯವಸ್ಥೆ ಹೋಗಲಿ ತೆರಳಿ ಇಡೀ ಜೀವನ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಒಂದು ವ್ಯವಸ್ಥೆ ಕೊಟ್ಟಂಥವ್ರು ಇವತ್ತು ಏನಾಗ್ತಾಯಿದೆ ನಾವು ಯಾವ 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 ಹಾದಿಯಲ್ಲಿ ಹೊರಟು ಹೋಗ್ತಾ ಇದೀವಿ ನಾವೆಲ್ಲ ಇಲ್ಲೇನು ಎರಡು ನೂರ ಇಪ್ಪತ್ತ್ನಾಲ್ಕು ಶಾಸಕರಿದ್ದೀವಲ್ಲ ನಾವೆಲ್ಲ ಒಂದು ಅನುಕೂಲ ಆಗಿದೆ ಇನ್ನು ಮೇಲೆ ನೀವು ನಿಮ್ಮ ಕ್ಷೇತ್ರದಲ್ಲಿರುವಂಥ ದಲಿತರ ಹಣ ಬಡವರ ಹಣ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣ ತಿಂದರೆ ನಿಮ್ಗೆ ಹೆಂಗೆ ಒಳ್ಳೇದಾಗ್ತದೆ ರೀ ಬರೀ ಅದೇ ನೀವು ಬಿ ಜೆ ಪಿ ಇದ್ದಾಗ ಮಾಡಲಿಲ್ವ ಕಾಂಗ್ರೆಸ್ ಇದ್ದಾಗ ಮಾಡಲಿಲ್ವಾ ಇದು ಸೊಲ್ಯೂಷನ್ ಅಲ್ಲ ಇಲ್ಲಿ ಭಾಳ ಆದ್ರೆ ಏನಾಗೋದಿದೆ ಇದು ಗೊತ್ತಿದೆ ಇದು ಇದ್ರ ಹೆಂಡ ಏನಾಗೋದು ತೀವ್ರವಾಗಿ ಖಂಡಿಸುತ್ತೇವೆ ಉಗ್ರವಾಗಿ ಖಂಡಿಸುತ್ತೇವೆ ಇದು ದಲಿತ ವಿರೋಧಿ ಸರ್ಕಾರ ಅದಕ್ಕೆ ತ್ಯಾಗ ಮಾಡುತ್ತೇವೆ ಡಾಕೊಂಡು ಧರಣಿ ಕುಂಡಿರ್ತೇವೆ ಅಹೋ ರಾತ್ರಿ ರಾತ್ರಿ ನೀವು ಬರ್ತೀರಿ ನಮ್ಮ ಹೋಮ್ ಮಿನಿಸ್ಟರ್ ಬರ್ತಾರ ಊಟ ಭತ್ತ ಕಾಫಿ ಕಳಿಸಲ್ಲ ನಾಟಕ ಮಾಡ್ಕೊಂಡು ಹಿಂಗೆ ಮುಗೀತು ನಮ್ಮ ಸಲುವಾಗಿ ಅಶೋಕ್ ನೇತೃತ್ವದಲ್ಲಿ ಆ ಭಾಷಣ ನಾವು ನಾಳೆ ಹೊಡಿ ಇಡೀ ದಲಿತ ಸಮುದಾಯದ ಹಿತವನ್ನು ಕಾಪಾಡಿ ಬಿಟ್ಟರು ಅವರು ಇದು ಪರಿಹಾರ ಅಲ್ಲ ಈ ಸಮಾತ್ಯಾಗ ಅಲ್ಲ ನೋಡ್ರಿ ನಾನು ಈ ಮಾಧ್ಯಮದವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಯಾಕಂದ್ರೆ ಅವರು ನಮ್ಮನ್ನು ಚುಚ್ಚಲಿಲ್ಲ ಅಂದ್ರೆ ನೀವು ಹೇಳ್ತಿದ್ದೀನಿ ಗೆರೆ ಇದು ತಪ್ಪಾಗಿತ್ತು ನಿನ್ನೆ ನಾ ಭಾಷಣ ನೋಡಿದಾಗ ಆರ್ ಅಶೋಕ್ ಬಲಿಂದು ಇಟ್ಟು ಐತಲ್ಪ ನಾಲೆಜು ಇಷ್ಟು ದಿವಸ ಹಾಕಿ ಪಕ್ಷ ಪಕ್ಷದ ನಾಯಕರು ಮಾತಾಡಲಿಲ್ಲ ಈಗ ನನಗೆ ಅನ್ಸಲಕ್ಕ ನಿನ್ನಿಂದ ಅಶೋಕನು ಸ್ವಾಭಿಮಾನದ ರಾಜಕಾರಣ ಮಾಡ್ಬೇಕಂತ ನಿರ್ಣಯ ಮಾಡಿದ್ರಿಂದ ಮಾತಾಡ ಹಿಂಗೆ ಕೊಯ್ ಕುಯ್ ಕೊಯ್ ಯಾ ಯಾವ ಅಪ್ಪ ಮಕ್ಕಳಿಗೆ ಯಾರು ಅಂಚಬಾರದು ಯಾರಿಗೂ ಅಪ್ಪಾಜಿ ಅನ್ನಬಾರದು ನಮ್ಮ ಅಪ್ಪಗೆ ನಮ್ಮ ಅಪ್ಪ ಅನ್ಬೇಕು ಅಷ್ಟೆ ಈ ಅಪ್ಪಾಜಿ ಸಂಸ್ಕೃತಿ ಏನಿದೆ ಅಲ್ಲ ನಮ್ಮ ರಾಜ್ಯದಲ್ಲಿ ಅಪ್ಪಾಜಿ ಅಥವಾ ಕಾಲ ಮುಗಿದು ಅವ್ರ ಕಾಲಲ್ಲ

ಮುಖ್ಯಮಂತ್ರಿ ಚಂದ್ರ ಮುಖ್ಯಮಂತ್ರಿ ಸಾಯಿಧನ ಮುಖ್ಯಮಂತ್ರಿ ಚಂದ್ರ ಅದಕ್ಕೆ ಅಧ್ಯಕ್ಷರೇ ಇದು ನಾವು ಹಗುರವಾಗಿ ತಿಳ್ಕೋಬೇಕು ನಿಮ್ಗೆ ನಿಜವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಿಂದುಳ ಬಗ್ಗೆ ಕಾಳಜಿ ಇದ್ರೆ ದಯವಿಟ್ಟು ಇದನ್ನ ಐ ಟಿ ಕಡೆ ಆಗೋದಿಲ್ಲ ನೀವು ಕ್ಲೀನ್ ಚಿಟ್ ಕೊಟ್ಟಿರಿ ಈಗ ಆಯ್ತು ನಿಮ್ಮ ಉಪಮುಖ್ಯಮಂತ್ರಿ ಹೇಳ್ತಾರೆ ನೋ ಈಗ ಅಧಿಕಾರಿಗಳ ಮ್ಯಾಗ ಹಾಕಿಬಿಡು ಅವ್ ಪಾಪ ಅಧಿಕಾರಿಗಳು ಇಟ್ಟು ಅಡ್ಡ್ಯಾಡಿ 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 ಅಲ್ಲೇ ಅಡ್ಜಸ್ಟ್ಮೆಂಟ್ ಮಾಡಿ ಒಂದು ಮೂರು ನಾಲ್ಕು ವರ್ಷ ನಾವರ ಎಲ್ಲಿ ಮುಂದೆ ಎರಡನೇ ವರ್ಷಗೆ ನಾನು ಪಾರಿರ್ತೀವಿ ಇರ್ತೀವಿ ಮತ್ತೊಂದು ಹಗರಣ ಮತ್ತು ತೀವ್ರ ಖಂಡನೆ ಜೈಲು ಬರೋ ಹೋಗಿ ಪೊಲೀಸ್ ಸ್ಟೇಷನ್ದಾಗ ಕುಂಡ್ರದು ಪಿ ಎಸ್ ಐಗಳು ಏನಪ್ಪಾ ಟೀ ಕಾಫಿ ಸರ್ ಏನು ತರ್ಸು ಟೀ ಇಲ್ಲ ಕಾಯ್ರು ಬೋರ್ ನಾಟಬೇಕು ನನಗೆ ಕಾಫಿ ಬೇಕು ಏನು ತಿಂಡಿ ತಿಂದಲಪ್ಪ ಇಡ್ಲಿ ತರಿಸು ಅಪ್ಪ ಪಿ ಎಸ್ ಐ ಸರ್ತಾರೆ ಆಯ್ತು ಸರ್ ಆಯಿತು ತಿಲ್ಲಿ ಕಡಿಗ ಅವ್ರು ರಿಲೀವ್ ಮಾಡಿ ಅಂತಾರೆ ಹೇಳ್ಬೇಕಲ್ಲ ಎದ್ದು ಹೊಂಟು ಬಿಡ್ರೇ ನಂದು ಇಷ್ಟೇಟ್ ಕೆಲಸ ಇದೆ ನಂದು ಏನೋ ನಿಗಮದ ಕೆಲಸ ಇದೆ ಹೋಗಿಬಿಡು ಅವನ ಸರ್ ಕಲ್ಲಿಸ್ಬಿಟ್ಟರೆ ಇಲ್ಲಪ್ಪ ಏನೋ ರಿಲೀಸ್ ಮಾಡಲ್ಲ ಸರ್ ಏಯ್ ಹೋಗೇ ಹೋಗಿ ನಡ್ ಕರ್ತಾರೆ ಸು ಮುಗಿತು ಟಿ ವಿ ಹೊಡ್ರಿ ಒಂದೆಟ್ಟು ಟಿ ಇದ್ದೇ ಇರ್ತಾರ ಭಾರಿ ಹೋರಾಟ ಗಡಗಡೆಗಡೆ ನಡಗಿದ ಸರ್ ಖಾರ ಏನು ಗಡಗಡ ಪಾಡು ಪಾಡೋರು ಇಲ್ಲೇ ಏನೂ ಇಲ್ಲ ಬಂದರು ಬಂದು ಫೋನ್ ಮಾಡ್ತಾರೆ ಸರ್ ಮುಖ್ಯಮಂತ್ರಿಗಳಿಗೆ ಏನು ತಪ್ಪುಕೋಬೇಡ ಸರ್ ಮ್ಯಾಗಿನ್ ಪ್ರೆಷರ್ ಹೈ ಕಮಾಂಡ್ ಏನು ಸರ್ ಮ್ಯಾಗಿನ್ ಪ್ರೆಷರ್ ಭಾಳ ಇದೆ ಯಾವುದು ತೆಗಿಲಿಕ್ಕೆ ಹೋಗಬೇಡಿ ಸರ್ ನಿಮ್ಮನ್ನು ಅಭಿನಂದಿಸ್ತೀವಿ ಸರ್ ಯಾಕಂದ್ರೆ ನೀವು ರಾಜೀನಾಗಿ ತಗೊಂಡ್ರೆ ತೀವ್ರವಾಗಿ ಅಭಿನಂದಿಸ್ತೀರ ಇದ್ಯಾಕೆ ಹಾಕಿ ಭಾಷಣ ಮಾಡೋದು ಗಿಲ್ ಯಾಕೆ ಬರ್ಬೇಕಿಲ್ಲಿ ಅಲ್ಲಿ ರೋಡ್ ಸರ್ ಗೌಡ್ರು ಬಹಳಷ್ಟು ಹಿರಿಯ ರಾಜಕಾರಣಿ ನಾವ್ ಯಾರು ಇಲ್ಲ ದಯಮಾಡಿ ಅವ್ರ ಬಗ್ಗೆ ನನಗ್ ಕೆಲಸ ಮಾಡಿದವರು ನಾನು ವಿನಂತಿ ಮಾಡ್ತೀನಿ

ಇನ್ನೂ ಥನ ಒಂದು ಕರಪ್ಷನ್ ಚಾರ್ಜಸ್ ಇಲ್ಲ ಇನ್ನೂ ಯಾವುದೇ ಭೂಮಿನ ಹಂಗಿಲ್ಲ ಆದರೂ ನನಗೇನು ಚರ್ಚೆ ಹೇಗಿದ್ದು ನೋಡುವ ಇದನ್ನೇ ನಾನು ಹೇಳ್ತಾ ಇದ್ದೀನಿ ನಾನು ಹೇಳೋದು ಏನಂದ್ರೆ ದಯವಿಟ್ಟು ನಿಮ್ದು ಕೊನೆಯದೈತಿ ಒಳ್ಳೆ ಕೆಲಸ ಮಾಡಿರಿ ಮುಂದೆ ನಮ್ಮವ್ರು ಏನು ನಿಮ್ಗೇನು ಬೇಕಾಗಿಲ್ಲ ಹೇಗಾದರೂ ರಿಟೈರ್ಡ್ ಆಗಿರೋದೇ ರೀ ಮುಂದೆ ನೀವು ಗವರ್ನರ್ ಪರ್ನೋರು ಆಗೋದಿಲ್ಲ ಯಾಕಂದ್ರೆ ಸರ್ಕಾರ ಇನ್ನೇ ಇಪ್ಪತ್ತು ವರ್ಷ ನರೇಂದ್ರ ಮೋದಿಯವ್ರದೇ ಇರೋದು ಅದಕ್ಕೆ ಮುಖ್ಯಮಂತ್ರಿಗಳೇ ನೀವೇನು ಇವತ್ತು ಮೌನ ಆಗಿರಲ್ಲ ಏನೂ ನಿರ್ಣಯ ತಗೋಲಾರಷ್ಟು ಅಸಹಾಯಕ ಏನಾಗಿರಲ್ಲ ಇದು ನಿಮಗೆ ಗೌರವ ತರುವಂಥದ್ದಲ್ಲ ನೀವು ಗಟ್ಟಿಯಾಗಿರಿ ಓಕೆ ಜನ ನಿಮ್ಮ ಹಿಂದಿದ್ದಾರೆ ಇಷ್ಟಾದರೂ ಅಧ್ಯಕ್ಷರೇ ರಾಜ್ಯದಲ್ಲಿ ಒಂದು ದಲಿತ ಸಂಘಟನೆಗಳು ಹೋರಾಟ ಮಾಡ್ತಾ ಇಲ್ಲ ಯಾರೂ ಇಡೀ ಪರಿಶಿಷ್ಟ ಪಂಗಡದ ಎಮ್ ಎಲ್ ಎಗಳು ಇಲ್ಲ ಖಂಡನೆ ಮಾಡ್ತಾ ಇಲ್ಲ ಬಾಗಿನ ಪ್ರೆಷರ್ ಬಂದ ಮಾಡಿ ಕೆಲವೊಂದು ಮಾತಾಡ್ತಾ ಇದ್ದಾರೆ ನಾವು ಎಲ್ಲಿ ಪರಿಶಿಷ್ಟ ಜಾತಿ ಏನು ಏನ್ ಹಾಕೊಳ್ಕೈತಿವ್ರಿ ಆ ಜನಾಂಗ ಸರಿ ಮಾತಾಡ್ಲಿಲ್ಲ ಅಂದ್ರೆ ಯಾರು ಮಾತಾಡುದು ನಾವು ಮಾತಾಡುವ ಅದಕ್ಕೆ ಅಧ್ಯಕ್ಷ ನಾ ಕಳಕಳಿಂದ ಮನವಿ ಮಾಡ್ಕೊತಾ ಇದ್ದೀನಿ ಮುಖ್ಯಮಂತ್ರಿಗಳು ನಿಮ್ಮ ಕಡೆ ಸೀರಿಯಸ್ ಆ್ಯಕ್ಷನ್ ಹಾಕ್ತಿದ್ರೆ ಮಾಡಿ ಇಲ್ಲಕ್ಕಂದ್ರೆ ಕುರ್ಚಿ ಖಾಲಿ ಮಾಡಿ ಅಂತ ಕೇಳ್ಕೊಂಡು ನಾನು ಮನಮ ಮುಗಿಸ್ತೀನಿ ಜಯ ನೆಕ್ಸ್ಟ್